ಬೆಂಗಳೂರಿನ ಪಿಜಿಯೊಂದರಲ್ಲಿ ಯುವತಿಯ ಬರ್ಬರ ಹತ್ಯೆ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಯುವಕನೋರ್ವ ಪಿಜಿಗೆ ಬಂದಿದ್ದಾನೆ ರಾತ್ರಿ ವೇಳೆ. ಈ ವೇಳೆ ಆಗಿರುವಂಥ ಕೊಲೆ ಇದು. ಕೋರಮಂಗಲದ ಲೇಡೀಸ್ ಪಿಜಿಯಲ್ಲಿ ಮರ್ಡರ್ ಆಗಿದೆ. ಕೋರಮಂಗಲದ VR ಲೇಔಟ್ನ ಪಿಜಿಯಲ್ಲಿ ಕೃತ್ಯ ಆಗಿದೆ. ಪಿಜಿಯೊಳಗೆ ನುಗ್ಗಿ ಕತ್ತು ಕೊಯ್ದು ದುಷ್ಕರ್ಮಿ ಪರಾರಿಯಾಗಿದ್ದಾನೆ. ಬಿಹಾರ ಮೂಲದ ಕೃತಿ ಕುಮಾರ್, 24 ವರ್ಷ ವಯಸ್ಸಾಗಿತ್ತು ಕೃತಿಗೆ. ಈಕೆಯನ್ನ ಕೊಲೆ ಮಾಡಲಾಗಿದೆ. ಖಾಸಗಿ ಕಂಪನಿಯಲ್ಲಿ ಕೃತಿ ಕೆಲಸ ಮಾಡ್ತಾ ಇದ್ರು ಎನ್ನುವಂಥ ಮಾಹಿತಿ ಇದೆ. ರಾತ್ರಿ 11:10ರಿಂದ 11:30ರ ಸುಮಾರಿಗೆ ಈ ಹತ್ಯೆ ನಡೆದಿರುವಂತಹ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ. 11:10ಕ್ಕೆ ಲೇಡೀಸ್ ಪಿಜಿಯೊಳಗೆ ಯುವಕ ಬಂದಿದ್ದ. ಯುವಕ ಹೆಂಗಿ ಪಿಜಿಯೊಳಗೆ ಬಂದ? ಸೆಕ್ಯೂರಿಟಿ ಇರ್ಲಿಲ್ವಾ ಅಲ್ಲಿ? ಚಾಕು ಜೊತೆಗೆ ಯುವಕ ಆಗಮಿಸಿದ್ದ. ಮೂರನೇ ಮಹಡಿಯಲ್ಲಿರುವಂತಹ ರೂಮ್ ಸಮೀಪ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಕತ್ತು ಕೊಯ್ದು ಹತ್ಯೆ ಮಾಡಿರುವಂತಹ ಆರೋಪಿ ಸ್ಥಳದಲ್ಲಿ ಕೃತಿಕುಮಾರಿ ಮೃತಪಟ್ಟಿದ್ದಾಳೆ. ಘಟನೆ ಸ್ಥಳಕ್ಕೆ ಕೋರಮಂಗಲ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಾಗೆಯೇ ಪರಿಚಯಸ್ಥ ಯುವಕನಿಂದಲೇ ಈ ಕೃತ್ಯ ಆಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. 24 ವರ್ಷದ ಕೃತಿ ಕುಮಾರಿ ಬಿಹಾರ ಮೂಲ, ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಈಕೆ ಕೆಲಸವನ್ನ ಮಾಡ್ತಾ ಇದ್ಲು. ಪಿಜಿ ಒಂದರಲ್ಲಿ ವಾಸ ಇದ್ಲು. ನಿನ್ನೆ ರಾತ್ರಿ ಪಿಜಿಗೆ ಎಂಟ್ರಿ ಕೊಟ್ಟಂತ ಯುವಕ ಈಕೆಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಅದು ಕೂಡ ಮೂರನೇ ಮಹಡಿಗೆ ಈತ ಹೆಂಗ್ ಹೋದ? ಅದು ಲೇಡೀಸ್ ಪಿಜಿ. ಲೇಡೀಸ್ ಪಿಜಿಯಲ್ಲಿ ಎಲ್ಲ ರೀತಿಯಾದಂಥ ಭದ್ರತೆಯನ್ನು ಕೈಗೊಂಡಿರ್ತಾರೆ, ಎದುರುಗಡೆ ಸೆಕ್ಯೂರಿಟಿ ಇರ್ತಾರೆ. ಈ ಸಂದರ್ಭದಲ್ಲಿ ಈತ ಮೂರನೇ ಮಹಡಿಗೆ ಹೆಂಗ್ ಹೋದ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿದೆ. ಸದ್ಯ ಪೊಲೀಸರು ಕೂಡ ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಪರಿಚಿತ ಯುವಕನೇ ಈ ಕೃತ್ಯವನ್ನ ಮಾಡಿದ್ದಾನೆ ಎನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಕೃತಿ ಕುಮಾರಿ 24 ವರ್ಷ ವಯಸ್ಸು, ಕೋರಮಂಗಲದ ಲೇಡೀಸ್ ಪಿಜಿಯಲ್ಲಿ ಈಕೆಯೇ ವಾಸ ಇದ್ಲು. VR layout ಪಿಜಿಯಲ್ಲಿ ನಡೆದಿರುವಂಥ ಘಟನೆ. ಒಂದೊಂದು ಕಡೆಯಲ್ಲಿ ಘಟನಾ ಸ್ಥಳವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ರಾತ್ರಿ 11:10ರಿಂದ 11:30ರ ಸುಮಾರಿಗೆ ನಡೆದಿರುವಂಥ ಹತ್ಯೆ ಅಂತೇಳಿ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ. ಎಸ್, ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಪಿಜಿಯಲ್ಲಿ ನಡೆದಿರುವಂಥ ಘಟನೆ, ಲೇಡೀಸ್ PG ಅಂತ ಹೇಳಿದ್ರೆ ಅಲ್ಲಿ ಭದ್ರತೆ ಇರುತ್ತೆ. ಯಾರೋ ಒಬ್ಬ ಯುವಕ ಬರ್ತಾನೆ, ಮೂರನೇ ಮಹಡಿಗೆ ಹೋಗಿ ಯುವತಿಯನ್ನ ಕೊಲೆ ಮಾಡಿ ಬರ್ತಾನೆ ಅಂತ ಹೇಳಿದ್ರೆ ಇದೆಲ್ಲ ಹೆಂಗ್ ಸಾಧ್ಯ ಅಂತೇಳಿ.
ಸಂಪತ್, ಖಂಡಿತವಾಗ್ಲು ಈಗಾಗಲೇ ಆಗ್ನೇಯ ವಿಭಾಗದ DCP Sara Fatima ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ರಾತ್ರಿ 11:10ರಿಂದ 11:30 ಸುಮಾರಿಗೆ ಈ ಯುವಕ ಪಿಜಿಗೆ ಎಂಟ್ರಿ ಕೊಟ್ಟಿರುವಂತದ್ದು. ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಬೆಂಗಳೂರಿನಲ್ಲಿ ಲೇಡೀಸ್ ಪಿಜಿಗಳು ಅಂತಂದ್ರೆ ತುಂಬಾ ಸೇಫ್ ಆಗಿರ್ತವೆ. ಅದೇ ರೀತಿಯಾಗಿ ಅಲ್ಲಿ ಯಾರೇ ಯುವಕರು ಬರೋದಕ್ಕೂ ಕೂಡ ಆಗೋದಿಲ್ಲ ಮತ್ತು ಅಷ್ಟರ ಮಟ್ಟಿಗಿನ ಅಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಆಗಿರ್ಬೋದು ಮತ್ತು ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿರುತ್ತೆ ಅನ್ನೋದು ಮಾಹಿತಿ ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅದೇ ರೀತಿಯಾಗಿ ಲೇಡೀಸ್ ಪಿಜಿಗಳು ಕೂಡ ಇರುತ್ತೆ. ರಾತ್ರಿ ಯಾರಾದ್ರೂ ಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ತುಂಬಾ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿರುತ್ತೆ. ಆದ್ರೆ ಇದನ್ನೆಲ್ಲಾ ಮೀರಿನೂ ಕೂಡ ಕೋರಮಂಗಲದ VR layout ನಲ್ಲಿರುವಂತಹ ಪಿಜಿಗೆ ಈ ಯುವಕ ಯಾವ ರೀತಿ ಎಂಟ್ರಿ ಕೊಟ್ಟ ಅನ್ನೋ ಒಂದು ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಜೊತೆಗೆ ಈ ಬಿಹಾರ ಮೂಲದ ಕೃತಿ ಕುಮಾರಿ ಏನಿದ್ದಾರೆ, ಹೀಗೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇರ್ತಾಳೆ. ಎಲ್ಲರ ಜೊತೆಗೂ ಕೂಡ ತುಂಬಾ ಅನನ್ಯವಾಗಿರ್ತಾಳೆ PG ಸ್ನೇಹಿತರ ಜೊತೆ. ಆದ್ರೆ ನಿನ್ನೆ ಇದಕ್ಕಿದ್ದಂತೆ ಯುವಕ ಒಬ್ಬ ಆಗಮಿಸ್ತಾನೆ, ಮೂರನೇ ಮಹಡಿಯಲ್ಲಿರುವಂತಹ ರೂಮ್ ಸಮೀಪ ಹೋಗ್ತಾನೆ, ಚಾಕು ತಗೊಂಡು ಆಕೆಗೆ ಇರಿತಾನೆ, ಇರಿದು ಅಲ್ಲೇ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಸಾಕಷ್ಟು ಅನುಮಾನಗಳಿಗೂ ಕೂಡ ಇದು ಎಡೆ ಮಾಡಿ ಕೊಡ್ತಾ ಇದೆ ಈ ಒಂದು ಘಟನೆ. ಸದ್ಯಕ್ಕೆ ಕೋರಮಂಗಲ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ಪರಿಶೀಲನೆ ನಡೆಸಿ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿದ್ದಾರೆ. ಇನ್ನು ಈ ಪಿಜಿಯಲ್ಲಿ ನಡೆದಿರುವಂತಹ ಘಟನೆ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಮಹಿಳೆಯರು ಮತ್ತು ಯುವತಿಯರು ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ಇನ್ನು ರಾತ್ರಿ ಎಲ್ಲ ನಿದ್ದೆಗೆಡುವಂತಹ ಪರಿಸ್ಥಿತಿ ಕೂಡ ಆಗಿತ್ತು. ಇನ್ನು PG ಮಾಲೀಕರ ನಿರ್ಲಕ್ಷ್ಯವೇ ಘಟನೆಗೆ ಪ್ರಮುಖ ಕಾರಣ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಈ ಯುವತಿಗೆ ಪರಿಚಯ ಇದ್ದಂತಹ ಯುವಕನೇ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರೆ ಅನ್ನೋ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಈ ಒಂದು ಪಿಜಿಯಲ್ಲಿ ಇರುವಂತಹ CCTV ದೃಶ್ಯಾವಳಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದರ ಆಧಾರದ ಮೇಲೆ ಆರೋಪಿ ಪತ್ತೆಗೆ ಈಗ ಪೊಲೀಸರು ಬಲೆಯನ್ನ ಬೀಸಿರುವಂತದ್ದು. ಕೋರಮಂಗಲ ಪೊಲೀಸರು ನಿದ್ದೆಗೆಟ್ಟು ರಾತ್ರಿಯೆಲ್ಲ ಈ CCTV ಜಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ PG ಮಾಲೀಕರು ಇದಕ್ಕೆ ಸ್ಪಷ್ಟವಾದಂತಹ ಉತ್ತರವನ್ನು ಕೂಡ ಕೊಡಬೇಕಾಗತ್ತೆ. ಇಷ್ಟೊಂದು ಭದ್ರತೆ ಇದ್ರೂ ಕೂಡ ಯಾವ ರೀತಿಯಲ್ಲಿ ಈತ ಎಂಟ್ರಿ ಕೊಟ್ಟ ಅನ್ನೋದು ಇಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಕೊಲೆ ಆರೋಪಿ ಏನಿದ್ದಾನೆ ಯುವಕ, ಆತನಿಗಾಗೂ ಕೂಡ ಪೊಲೀಸರು ಬಲೆಯನ್ನು ಬೀಸಿರುವಂತದ್ದು. ಸಂಪತ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.